ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಘು ಮನೆಗೆ ಒಬ್ಬರು ಬಂದು ನಿಮ್ಮೆಲ್ಲರಿಗೂ ಕಂಗ್ರ್ಯಾಚುಲೇಷನ್ ಅಂತಾರೆ. ಯಾಕೆ ಅಂತ ಗೊತ್ತಾಗಲಿಲ್ಲ ಅಂತಾನೆ ರಾಘು. ರೀ ಸ್ವಾಮಿ, ನಮ್ಮ ಮನೆಗೆ ಯಾಕೆ ಬಂದಿದ್ದೀರಾ, ಎಲ್ರಿಗೂ ಯಾಕೆ ಕಂಗ್ರ್ಯಾಚುಲೇಷನ್ ಹೇಳ್ತಿದ್ದೀರಾ ಅಂತಾರೆ ಗಣಪ. ಸರ್, ನಮ್ಮ ಕಂಪ್ನಿನಲ್ಲಿ ವರ್ಷಕ್ಕೊಂದ್ಸಲ ಲಕ್ಕಿ ಡ್ರಾ ಅಂತ ಮಾಡ್ತೀವಿ. ನಮ್ಮ ಕಂಪ್ನಿ ಸೋಪನ್ನು ಯಾರು ಯೂಸ್ ಮಾಡ್ತಾರೋ ಅವರಿಗೆ ಲಕ್ಕಿ ಕೂಪನ್ ಕೊಟ್ಟು ಅಡ್ರೆಸ್ ಎಲ್ಲ ಫಿಲ್ ಮಾಡ್ಕೊಂಡಿರ್ತೀವಿ. ಆ್ಯಕ್ಚುಲಿ ಇವತ್ತೇ ಲಕ್ಕಿ ಡ್ರಾ ಆಯಿತು. ನೀವು ನೋಡಿದರೆ ಇವತ್ತೇ ನಮ್ಮ ಕಂಪ್ನಿ ಸೋಪ್ ತೊಗೊಂಡಿದ್ದೀರಾ, ಫಸ್ಟ್ ಪ್ರೈಸ್ ರಾಘವ ಅವರ ಹೆಸರಿಗೆ ಬಂದಿದೆ, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದೆ ಅಂತಾರೆ ಅವರು. ಏನು ಒಂದು ವರ್ಷಕ್ಕಾಗುವಷ್ಟು ಸೋಪ್ ಕೊಡ್ತೀರಾ ಅಂತಾರೆ ಗಣಪ. ಇಲ್ಲ ಸರ್, ಕ್ಯಾಶ್ ಪ್ರೈಸ್ 50 ಲಕ್ಷ ಅಂತಾರೆ ಅವರು. ಆಗ ಮನೆಯವರೆಲ್ಲ 50 ಲಕ್ಷ ಅಂತ ಬಾಯಿ ಕಳೀತಾರೆ. ಏನಪ್ಪ ನೀನು ತಮಾಷೆ ಮಾಡ್ತಿಲ್ಲ ತಾನೇ ಅಂತಾರೆ ಗಣಪ. ಈ ವಿಷಯದಲ್ಲಿ ತಮಾಷೆ ಮಾಡೋಕ್ಕಾಗತ್ತಾ? 50 ಲಕ್ಷದಲ್ಲಿ ಟ್ಯಾಕ್ಸ್ ಕಟ್ಟಾಗಿ ನಿಮಗೆ 35 ಲಕ್ಷ ಸಿಗುತ್ತೆ ಅಂತಾರೆ ಅವರು. ಅಲ್ಲಪ್ಪ, ದುಡ್ಡು ಬಂದಿರೋದು ಪೂರ್ತಿ ನಮಗೆ ಕೊಟ್ಟು ಅದೇನು ಟ್ಯಾಕ್ಸ್ ಬಂದಿರುತ್ತೋ ಅದನ್ನು ನಿಮ್ಮ ಕಂಪ್ನಿಯವರೇ ಕಟ್ಬೋದಲ್ವಾ ಅಂತಾರೆ ಮಂಜುಳಾ. ಸಾರಿ ಮೇಡಮ್, ನಮ್ಮಲ್ಲಿ ಮಾತ್ರ ಅಲ್ಲ, ಎಲ್ಲೂ ಹಾಗೆ ಸಿಗಲ್ಲ. ಪ್ರೈಸ್ ಮನಿಯಲ್ಲಿ ಟ್ಯಾಕ್ಸ್ ಕಟ್ಟಾಗಿ ಸಿಗೋದು ಅದರ DDನ ರಾಘವೇಂದ್ರ ಅವ್ರ ಹೆಸರಲ್ಲಿ ತಂದಿದ್ದೀನಿ. ರಾಘವೇಂದ್ರ ಅವರೇ, ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ ತಗೊಳ್ಳಿ ಅಂತ ಕೊಡ್ತಾರೆ. Thank you so much ಅಂತಾನೆ ರಾಘು. ಅಣ್ಣ ಕುಡಿಲಿ ಅಂತ ಪಲ್ಲವಿ ತಗೊಂಡು, ಅಮ್ಮ 35 ಲಕ್ಷ DD ಅಂತ ತೋರಿಸಿ, ಅಣ್ಣ ನಿನ್ನ ಅದೃಷ್ಟ ಅಂತಾಳೆ. ಅಣ್ಣನ ಅದೃಷ್ಟದ ಜೊತೆಗೆ ನಮ್ಮ ಹಠನೂ ಸೇರಿರೋದಕ್ಕೆ ಈ ಪ್ರೈಸ್ ಬಂದಿರೋದು. ನಾವು ಸೋಪು ಕಾಲ್ಮೆ ಮಾಡಲಿಲ್ಲ ಅಂತಿದ್ದಿದ್ರೆ ಅಣ್ಣ ಸೋಪ್ ತರ್ತಾ ಇರಲಿಲ್ಲ ಅಂತಾಳೆ ಸಂಗೀತ. DD ತಂದಿರೋ ನಿಮ್ಮನ್ನು ನಿಲ್ಲಿಸಿ ಮಾತಾಡಿಸ್ತಿದ್ದೀವಲ್ಲ, ಕೂತ್ಕೊಳ್ಳಿ. ಪಲ್ಲವಿ ಹೋಗಿ ಒಂದು ಬಿಸಿ ಬಿಸಿ ಕಾಫಿ ತೊಗೊಂಡು ಬಾ ಅಂತಾರೆ ಗಣಪ. DDನ ನೋಡಿ ಎಲ್ಲರೂ ಖುಷಿ ಪಡ್ತಾರೆ. ಈಚೆ ಅನಿತಾ, ಅಣ್ಣ ಆ ಝಾನ್ಸಿ ರಾಘವೇಂದ್ರ ಮನೆಯಿಂದ ಹೋಗಿದ್ದಾಳೋ ಇಲ್ವೋ ಅಂತಾಳೆ. ಹೋಗಿದ್ದಾಳೆ ಅನಿ, ನೀನೇ ಫೋನಲ್ಲಿ ಮಾತಾಡಿ ಕೇಳಿಸ್ಕೊಂಡಲ್ಲ ಅಂತಾನೆ ಮಿಥುನ್. ಹಾ ಹಾ, ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ನನ್ನ ಲೈಫಲ್ಲಿ ಇನ್ನೂ ಎಷ್ಟು ಆಟ ಆಡಬೇಕು ಅಂದ್ಕೊಂಡಿದ್ದೀರಾ, ಇನ್ನೂ ಎಷ್ಟು ಸುಳ್ಳು ಹೇಳಬೇಕು ಅಂದ್ಕೊಂಡಿದ್ದೀರಾ ಅಂತಾಳೆ ಅನಿತಾ. ನಾನೇನು ಸುಳ್ಳು ಹೇಳಿದ್ದೀನಿ ಅಂತಾಳೆ ಮಿಥುನ್. ಓವರ್ ಆ್ಯಕ್ಟಿಂಗ್ ಮಾಡಬೇಡ ಅಣ್ಣ, ಆ ಝಾನ್ಸಿ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ನನ್ನ ಮೇಲೆ ಆಣೆ ಮಾಡಿ ಹೇಳು ನೋಡೋಣ, ಇನ್ನೂ ಯಾಕೆ ಮುಚ್ಚಿಡೋಕೆ ನೋಡ್ತಿದ್ಯಾ, ಈಗಲಾದರೂ ನಿಜ ಹೇಳು ಅಂತಾಳೆ ಅನಿ. ಹೌದು ಅನಿ, ಅವಳಿನ್ನೂ ಆ ಮನೆಯಲ್ಲೇ ಇದ್ದಾಳೆ ಅಂತಾನೆ ಮಿಥುನ್. ಗಂಡ ಮತ್ತು ಮನೆಯವ್ರ ಜೊತೆ ಸಂತೋಷವಾಗಿದ್ದಾಳೆ ಅಂತ ಹೇಳು ಅಂತಾಳೆ ಅನಿತಾ. ಸುಳ್ಳು, ಅವ್ರು ಯಾರೂ ಇವಳನ್ನು ಎಕ್ಸ್ಪೆಕ್ಟ್ ಮಾಡ್ಕೊಂಡಿಲ್ಲ ಅಂತಾನೆ ಮಿಥುನ್. ಮತ್ತೆ ಯಾಕೆ ಅವಳನ್ನು ಓಡಿಸಿಲ್ಲ ಅಂತಾಳೆ ಅನಿತಾ. ಖಂಡಿತ ಓಡಿಸ್ತಾರೆ ಅಂತಾನೆ ಮಿಥುನ್. ಅವ್ರ ಹತ್ರ ಇದೆಲ್ಲ ಸಾಧ್ಯ ಇಲ್ಲ, ಇನ್ನು ಮುಂದೆ ನಾನು ಯಾರನ್ನು ನಂಬಿ ಕೂರಲ್ಲ, ಅವರೆಲ್ಲ ಸೇರಿ ನನ್ನ ಲೈಫ್ ಜೊತೆ ಆಟ ಆಡ್ತಾ ಇದ್ದಾರಲ್ವಾ, ನಾನು ಆಟ ಶುರು ಮಾಡಿದರೆ ಹೇಗಿರುತ್ತೆ ಅಂತ ಅವರೆಲ್ಲರಿಗೂ ತೋರಿಸ್ತೀನಿ ಅಂತ ಅನಿತಾ ಹೋಗ್ತಾಳೆ. ಈಚೆ ರಾಘು DD ಅಂತ ಕೊಟ್ರಲ್ಲ, ಅದನ್ನು ಹೇಗೆ ಡ್ರಾ ಮಾಡೋದು ಅಂತಾರೆ ಗಣಪ. ದೊಡ್ಡಪ್ಪ, ಇದನ್ನು ತೊಗೊಂಡು ಹೋಗಿ ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡಿದರೆ ಡೈರೆಕ್ಟಾಗಿ ನಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ ಅಂತಾನೆ ರಾಘು. ಏನೋ ಕಷ್ಟ ಕಾಲದಲ್ಲಿ ದುಡ್ಡು ಸಿಕ್ತಲ್ಲ, ಅದೇ ನಮ್ಮ ಅದೃಷ್ಟ ಅಂತಾರೆ ಅಜ್ಜಿ. ಹೌದಜ್ಜಿ, ಇಷ್ಟು ದುಡ್ಡನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ, ಆದರೆ ಸಂಗೀತಂಗೆ ಈ ದುಡ್ಡು ಅವಶ್ಯಕತೆ ಇದೆ, ಅದಕ್ಕೆ ಈ ದುಡ್ಡನ್ನು ನಮ್ಮ ಸಂಗೀತ ಮೆಡಿಕಲ್ ಓದೋದಕ್ಕೆ ಯಾಕೆ ಬಳಸ್ಕೋಬಾರ್ದು ಅಂತಾನೆ ರಾಘು. ಹೌದು ರಾಘು, ಆ ದೇವ್ರ ಕರುಣೆ ತೋರಿಸಿದ್ದು ಅಂತಾರೆ ಗಣಪ. ಸಂಗೀತ, ನಿನ್ನ ಓದಿಗೆ ಯಾವ ಅಡ್ಡಿ ಆತಂಕನೂ ಇಲ್ಲ, ಈ ದುಡ್ಡು ತಗೊಂಡು ನಿನ್ನ ಆಸೆ ಕನಸನ್ನು ಈಡೇರಿಸ್ಕೋಬಹುದು ಅಂತಾನೆ ರಾಘು. ನೋಡಿದ್ಯಾ ಝಾನ್ಸಿ, ನಾವು ಯಾರ ಋಣಕ್ಕೂ ಬೀಳಬಾರ್ದು ಅಂತಲೇ ಆ ದೇವರು ನಮಗೆ ಲಕ್ಕಿ ಡ್ರಾ ಬರೋ ಥರ ಮಾಡಿದ್ದಾನೆ ಅಂತಾಳೆ ಪಲ್ಲವಿ. ಆ ದೇವರಿಗೂ ನಾವು ಒಬ್ಬರ ಹತ್ರ ಭಿಕ್ಷೆ ಎತ್ಕೊಳ್ಳೋದು ಇಷ್ಟ ಇಲ್ಲ ಅನಿಸುತ್ತೆ, ಅದಕ್ಕೆ ಸೋಪ್ ಕಂಪ್ನಿಯವರ ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡಿರೋದು ಅಂತಾರೆ ಮಂಜುಳಾ. ಒಟ್ಟಿನಲ್ಲಿ ಮೆಡಿಕಲ್ ಓದೋಕ್ಕೆ ದುಡ್ಡು ಅರೇಂಜ್ ಆಯಿತು, ಹ್ಯಾಪಿಯಾ ಸಂಗೀತ ಅಂತಾನೆ ರಾಘು. ಹೌದಣ್ಣ, ತುಂಬ ಖುಷಿಯಾಯಿತು ಅಂತಾಳೆ ಸಂಗೀತ. ಈಗ ಹೋಗಿ ದೇವರಿಗೆ ತುಪ್ಪದ ದೀಪ ಹಚ್ಚಿ ಹೋಗು ಅಂತಾರೆ ಅಜ್ಜಿ. ಸರಿ ಅಂತ ಸಂಗೀತ ಹೋಗ್ತಾಳೆ. ಈಚೆ ರಾಘು ತರುಣ್ ಹತ್ರ ಬಂದು ನೀನು ಇಲ್ಲಿದ್ಯಾ ಅಂತಾನೆ. ಯಾಕೋ ಇಷ್ಟೊಂದು ಖುಷಿಯಾಗಿದೆಯಾ ಅಂತಾನೆ ತರುಣ್. ನಿಜವಾಗ್ಲೂ ದೇವರಿದ್ದಾನೆ ಕಣೋ, ಇವತ್ತೊಂದು ಮಿರಾಕಲ್ ಆಗೋಯ್ತು. ಸಂಗೀತ ಮೆಡಿಕಲ್ ಓದೋಕ್ಕೆ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ಸೀಟ್ ಸಿಕ್ಕಿದೆ, ಅದಕ್ಕೆ 33 ಲಕ್ಷ ದುಡ್ಡು ಕಟ್ಟಬೇಕು ಅಂದಿದ್ನಲ್ಲ ಅಂತಾನೆ ರಾಘು. ಹೌದು, ದುಡ್ಡು ಅರೇಂಜ್ ಮಾಡೋದು ಕಷ್ಟ ಅಂತ ಹೇಳಿದ್ಯಲ್ಲ ಅಂತಾನೆ ತರುಣ್. ಹೌದು, ದುಡ್ಡು ಹೊಂದಿಸೋದು ಕಷ್ಟ, ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡೋಣ ಅಂತ ನಮ್ಮನೆಯವರು ಹೇಳಿದರು. ಅದಕ್ಕೆ ಜಾನ್ಸಿ ಮೇಡಮ್ ನಾನು ಓದಿಸ್ತೀನಿ ಅಂತ ದುಡ್ಡು ಕೊಡೋಕ್ಕೆ ಮುಂದೆ ಬಂದಾಗ ನಿಮ್ಮ ಭಿಕ್ಷೆ ನಮಗ್ಯಾರಿಗೂ ಬೇಡ ಅಂತ ಬಾಯಿಗೆ ಬಂದಾಗ ಬೈದರು ಅಂತಾನೆ ರಾಘು. ಅದು ಬಿಡು, ಏನೋ ಮಿರಾಕಲ್ ಅಂದ್ಯಲ್ಲ ಅದನ್ನು ಹೇಳು ಅಂತಾನೆ ತರುಣ್. ಇವತ್ತು ನಾನು ಸೋಪ್ ತಗೊಳ್ಳೋಕ್ಕೆ ಹೋಗಿದ್ನಲ್ಲ, ಅದೇನೋ ಲಕ್ಕಿ ಕೂಪನ್ ಅಂತೆ, ಅದರಲ್ಲಿ ನಾನು ಗೆದ್ದಿದ್ದೀನಿ, ಟ್ಯಾಕ್ಸ್ ಎಲ್ಲ ಕಳೆದು 30 ಲಕ್ಷನ ಗೆದ್ದಿದ್ದೀನಿ ಅಂತಾನೆ ರಾಘು. ಅಲ್ಲ ರಾಘು, ನೀನು ಸೋಪ್ ತಗೊಳ್ಳೋಕೆ ಹೋದಾಗ ಅಲ್ಲಿ ಲಕ್ಕಿ ಕೂಪನ್ ಡೀಟೇಲ್ಸ್ ಏನಾದರೂ ಫಿಲ್ ಮಾಡಿ ಬಂದಿದ್ಯಾ ಅಂತಾನೆ ತರುಣ್. ಇಲ್ಲ ಅಂತಾನೆ ರಾಘು. ಲಕ್ಕಿ ಕೂಪನ್ ಡೀಟೇಲ್ಸ್ ಫಿಲ್ ಮಾಡದೆ ನಿನಗೆ ಪ್ರೈಸ್ ಹೇಗೋ ಬರುತ್ತೆ ಅಂತಾನೆ ತರುಣ್. ಹೌದಲ್ವಾ, ನಾನು ಯೋಚನೆ ಮಾಡಲಿಲ್ಲ, ಆದರೆ ಸೋಪ್ ಕಂಪ್ನಿಯವರು ಬಂದು ದುಡ್ಡು ಕೊಟ್ಟು ಹೋದ್ರಲ್ಲ ಅಂತಾನೆ ರಾಘು. ಮಿರೇಕಲ್ ಆಯ್ತಂದೆ ಅಲ್ವಾ, ಜಾನ್ಸಿ ಮೇಡಮ್ ನಿನ್ನ ಜೀವನಕ್ಕೆ ಬಂದ ದಿನವೇ ಆಗೋಯ್ತು ಕಣೋದು ಅಂತಾನೆ ತರುಣ್. ಇವತ್ತು ಅಂಗಡಿಯವನ ಕೈಲಿ ದುಡ್ಡು ಕೊಡಿಸಿದ್ದೆ ಜಾನ್ಸಿ ಮೇಡಮ್ ಕಣೋ, ನೋಡು ಕೇಳಿಕೊಂಡ್ರು ಆ ದೇವರು ಅಷ್ಟು ಸುಲಭವಾಗಿ ವರ ಕೊಡಲ್ಲ, ನಮ್ಮ ಕಷ್ಟಕ್ಕಾಗಲ್ಲ. ಹಾಗಿದ್ದಿದ್ರೆ ನಿನ್ನ ಒಳ್ಳೆತನಕ್ಕೆ ಕೈ ಹಿಡಿಯೋಕ್ಕೆ ಇಷ್ಟು ದಿನ ಬೇಕಾಗಿತ್ತೇನೋ, ಇವತ್ತು ನಿನ್ನ ಕಷ್ಟಕ್ಕಾಗಿದ್ದು ದೇವರಲ್ಲ ಕಣೋ ಜಾನ್ಸಿ ಮೇಡಮ್ ಅಂತಾನೆ. ಏನೋ ಹೇಳ್ತಿದ್ಯಾ ಅಂತಾನೆ ರಾಘು. ಹೌದು ಕಣೋ, ಸಂಗೀತಾಗೆ ಬೇಕಾಗಿರೋ ದುಡ್ಡು ಕಳಿಸಿಕೊಟ್ಟಿದ್ದೆ ಜಾನ್ಸಿ ಮೇಡಮ್. ಜಾನ್ಸಿ ಮೇಡಮ್ ಅಂಗಡಿಯವನ ಹತ್ರ ಮಾತಾಡ್ತಿದ್ದಿದ್ದನ್ನು ನಾನೇ ಖುದ್ದಾಗಿ ಕೇಳಿಸ್ಕೊಂಡೆ ಅಂತ ಜಾನ್ಸಿ ಶ್ರೀಕಾಂತ್ ಅನ್ನೋರ ಹತ್ರ ಈ ರೀತಿ ನಾಟಕ ಮಾಡೋಕ್ಕೆ ಹೇಳಿರೋದನ್ನು ತರುಣ್ ಕೇಳಿಸ್ಕೊಂಡಿರ್ತಾನೆ. ನಿಜವಾಗ್ಲೂ ಜಾನ್ಸಿ ಮೇಡಮ್ ಗ್ರೇಟ್ ಕಣೋ, ಅವ್ರು ತುಂಬ ಒಳ್ಳೆಯವರು ಅಂತಾನೆ ತರುಣ್. ನಮ್ಮನೆಯವರು ಅವರನ್ನು ಬಾಯಿಗೆ ಬಂದಾಗ ಬೈದರು, ಅವರನ್ನು ಯಾರೂ ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಿಲ್ವಲ್ಲೋ ಅಂತಾನೆ ರಾಘು. ಸೀದಾ ಜಾನ್ಸಿ ಹತ್ರ ಬಂದು ಅವಳನ್ನೇ ಪ್ರೀತಿಯಿಂದ ನೋಡ್ತಾನೆ. ಯಾಕೆ ಯಜಮಾನ್ರೆ ಹಾಗೆ ನೋಡ್ತಿದ್ದೀರಾ, ಏನಾಯಿತು ರಾತ್ರಿ ತಪ್ಕೊಂಡಿದ್ದು ನೆನಪಾಗಿ ರಿಯಲ್ಲಾಗಿ ಲವ್ ಆಗೋಯ್ತಾ ಹೇಗೆ? ಈ ಜನ್ಮಕ್ಕೆ ಇವಳೇ ಅನ್ನೋದು ಫಿಕ್ಸ್ ಆಗೋಯ್ತು, ರಿಯಲ್ಲಾಗಿ ತಪ್ಕೊಳ್ಬೇಕು ಅನ್ನಿಸ್ತಿದ್ಯಾ, ಹೇಗೋ ಅಡ್ಡ ಬರ್ತಿದ್ಯಾ ಅಥವಾ ಸಂಕೋಚ ಆಗ್ತಿದ್ಯಾ ಯಜಮಾನ್ರೆ, ನಿಮ್ಮನ್ನೇ ಕೇಳ್ತಿರೋದು, ಮಾತಾಡಿ ಅಂತಾಳೆ ಝಾನ್ಸಿ. ನೀವು ಯಾಕೆ ಇಷ್ಟು ಒಳ್ಳೆಯವರು, ನಿಮಗೆ ಎಷ್ಟೊಂದು ಒಳ್ಳೆತನ ಇರೋದಕ್ಕೆ ಹೇಗೆ ಸಾಧ್ಯ? ಕೆಟ್ಟದನ್ನು ಬಯಸೋರಿಗೂ ಒಳ್ಳೆಯದನ್ನು ಬಯಸೋ ಈ ಮನಸ್ಸು ಹೇಗೆ ಬಂತು ಅಂತಾನೆ ರಾಘು. ಜೋಕ್ ಮಾಡ್ತಿದ್ದೀರಾ ಯಜಮಾನ್ರೆ, ನಾನು ಒಳ್ಳೆಯವಳ? ಈ ಮಾತನ್ನು ನೀವೊಬ್ಬರೇ ಹೇಳಬೇಕು, ನಿಮ್ಮ ಮನೆಯವರೆಲ್ಲ ನನ್ನ ಬಗ್ಗೆ ಹೇಗೆ ಹೇಳ್ತಾರೆ ಅಂತ ನಿಮಗೆ ಗೊತ್ತಲ್ವಾ ಅಂತಾಳೆ ಝಾನ್ಸಿ. ಮೇಡಮ್, ಕೋಪದ ಹೊಗೆಯಲ್ಲಿ ಒಳ್ಳೆತನದ ಬೆಳಕು ಮಂಕಾಗೆ ಕಾಣೋದು, ಶಾಂತಿ ಅನ್ನೋ ದೀಪ ಹಚ್ಚಿ ನೋಡಿದಾಗಲೇ ನಿಜವಾದ ಮುಖ ಕಾಣಿಸೋದು, ಒಬ್ಬರ ವ್ಯಕ್ತಿತ್ವ ಏನು ಅಂತ ತಿಳಿಯೋದು ಅಂತಾನೆ ರಾಘು. ಹಾಗಾದರೆ ಆ ಮುಸ್ಕೊಂಡಿರೋ ಹೊಗೆ ಕ್ಲಿಯರ್ ಆಗಿದೆಯಾ, ಸತ್ಯ ಏನು ಅನ್ನೋದು ಅರಿವಾಗಿದೆಯಾ, ನಾನೇನು ಅನ್ನೋದು ನಿಮಗೆ ಅರ್ಥ ಆಗಿದೆಯಾ ಅಂತಾಳೆ ಝಾನ್ಸಿ. ಅರ್ಥ ಆಗಿರೋದಕ್ಕೆ ಕೇಳ್ತಾ ಇರೋದು.
ಅಂತಾನೆ ರಾಘು. ಇದ್ದಕ್ಕಿದ್ದಾಗೆ ಏನು ಗೊತ್ತಾಯಿತು ನಿಮಗೆ ಅಂತಾಳೆ ಝಾನ್ಸಿ. ಸೋಪ್ ಕಂಪ್ನಿಯವನು ಅಂತ ಯಾರನ್ನೋ ಒಬ್ಬನ ಕಳಿಸಿ ಲಕ್ಕಿ ಡ್ರಾ ಹೆಸರಲ್ಲಿ ದುಡ್ಡು ಯಾಕೆ ಕೊಟ್ರಿ ಅಂತಾನೆ ರಾಘು. ಇಲ್ವಲ್ಲ ಅಂತಾಳೆ ಝಾನ್ಸಿ. ಮೇಡಮ್, ನಾನು ಅಂಗಡೀಲಿ ಯಾವ ಕಾರ್ಡನ್ನು ಸ್ಕ್ರ್ಯಾಚ್ ಮಾಡಿಲ್ಲ, ಯಾರ ಅಪ್ಲಿಕೇಶನ್ನು ಕೂಡ ಫಿಲಪ್ ಮಾಡಿಲ್ಲ. ಅವ್ರು ಬಂದು ಹೇಳಿದಾಗ ಎಕ್ಸೈಟ್ಮೆಂಟಲ್ಲಿ ಯೋಚನೆ ಮಾಡಿಲ್ಲ. ಅದು ನೀವೇ ಕೊಟ್ಟಿದ್ದ ದುಡ್ಡು ಅಂತ ನನಗೆ ಗೊತ್ತಾಯಿತು ಅಂತಾನೆ ರಾಘು. ಹೌದು, ಆದರೆ ಆ ವಿಷಯನ ಯಾರಿಗೂ ಹೇಳಬೇಡಿ. ಹೇಳಿದರೆ ಮನೆಯವರೆಲ್ಲ ನಾನು ಕೊಟ್ಟಿರೋ ದುಡ್ಡು ಬೇಡ ಅಂತಾರೆ. ಅದರಿಂದ ಸಂಗೀತ ಎಜುಕೇಷನ್ ಹಾಳಾಗುತ್ತೆ. ಅವಳು ಗುರಿ ಸಾಧಿಸಬೇಕು ಅಂದರೆ ಇದು ಯಾರಿಗೂ ಗೊತ್ತಾಗಬಾರ್ದು ಅಂತಾಳೆ ಝಾನ್ಸಿ. ಇದೇ ಅಲ್ವಾ ಒಳ್ಳೆತನ ಅಂದರೆ ಅಂತಾನೆ ರಾಘು. ಆಗ ಸಂಗೀತ ಬಂದು ಅತ್ತಿಗೆ thank you so much ಅಂತ ಝಾನ್ಸಿನ ತಿರುಗಿಸ್ತಾಳೆ. ನನಗೆ ಯಾಕೆ thanks ಹೇಳ್ತಿದ್ಯಾ ಅಂತಾಳೆ ಝಾನ್ಸಿ. ನನಗೆ ಮೆಡಿಕಲ್ ಸೀಟ್ ಸಿಕ್ತು ಅಂತಾಳೆ ಸಂಗೀತ. ಈಚೆ ಅನಿತಾ ಮಿಥುನ್ ಹತ್ರ ಡಿವೋರ್ಸ್ ಪೇಪರ್ಸ್ನ ತಂದುಕೊಡ್ತಾಳೆ. ಯಾರಿಗೆ ಡಿವೋರ್ಸ್ ಅಂತಾನೆ ಮಿಥುನ್. ನೀನು ನಿನ್ನ ಹೆಂಡತಿ ಪಲ್ಲವಿಗೆ ಅಂತಾಳೆ ಅನಿತಾ. ವಾಟ್, ಏನು ಹೇಳ್ತಿದ್ಯಾ ಅನಿ ಅಂತಾನೆ ಮಿಥುನ್. ಹೌದಣ್ಣ, ನೀನು ನಿನ್ನ ಹೆಂಡತಿಗೆ ಡಿವೋರ್ಸ್ ಕೊಡೋದಕ್ಕೆ ನಾನೇ ಲಾಯರ್ ಹತ್ರ ಹೋಗಿ ಪೇಪರನ್ನು ಸರಿ ಮಾಡಿಸ್ಕೊಂಡು ಬಂದಿದ್ದೀನಿ ಅಂತಾಳೆ ಅನಿತಾ. ಈಚೆ ಝಾನ್ಸಿ ಕಂಗ್ರ್ಯಾಚುಲೇಷನ್ ಸಂಗೀತ, ಆದರೆ ನನಗೆ ಯಾಕೆ thanks ಹೇಳ್ತಿದ್ಯಾ ಅಂತಾಳೆ. ಇದೆಲ್ಲ ನಿಮ್ಮ ಕಾಲ್ಗುಣ ಅತ್ತಿಗೆ, ನನ್ನ ಆಸೆಗೆ ಆಸರೆ ಆಗೋಕ್ಕೆ ಮುಂದಾದ್ರಿ ನೋಡಿ, ಅದಕ್ಕೆ ಇವತ್ತು ನನ್ನ ಕನಸು ನನಸಾಗ್ತಿದೆ. ನೀವು ಈ ಮನೆಗೆ ಬಂದ ಮೇಲೆ ನನಗೆ ಮೆಡಿಕಲ್ ಸೀಟ್ ಸಿಕ್ಕಿದೆ, ಇದಕ್ಕೆಲ್ಲ ನಿಮ್ಮ ಕಾಲ್ಗುಣನೇ ಕಾರಣ ಅಂತಾಳೆ ಸಂಗೀತ. ಆಗ ಪಲ್ಲವಿ ಬಂದು, ಸಂಗೀತ ಅದು ನಮ್ಮ ಅದೃಷ್ಟದಿಂದ ಆಗಿರೋದು, ಇವಳಿಗೆ ಕ್ರೆಡಿಟ್ ಕೊಡ್ತಾ ಇದೆಯಾ? ಇವಳು ನಮ್ಮ ಮನೆಗೆ ಒಕ್ಕರ್ಸ್ಕೊಂಡಿರೋದು ದರಿದ್ರ, ಲಕ್ಕಿ ಡ್ರಾ ಬಂದಿರೋದು ನಮಗೆ ಗೊತ್ತಾಯ್ತಾ? ಜೀವನದಲ್ಲಿ ಇವಳಿಂದ ಒಳ್ಳೆಯದಾಗುತ್ತೆ ಅಂತ ನಿರೀಕ್ಷೆ ಇಟ್ಕೋಬೇಡ, ಯಾವತ್ತಿದ್ರೂ ಇವಳಿಂದ ಕೆಟ್ಟದೇ ಆಗೋದು. ಮೊದಲು ಈ ಖುಷಿ ವಿಷಯನ ನಮ್ಮ ಮನೆಯವ್ರ ಹತ್ರ ಹಂಚ್ಕೋ, ಅವರೆಲ್ಲ ಆಶೀರ್ವಾದ ತಗೋ ನಡಿ, ಇದೆಲ್ಲ ಅವರ ಆಶೀರ್ವಾದದಿಂದಲೇ ಆಗಿರೋದು. ಬಾ ಅಣ್ಣ ನೀನು ಬಾರೆ ಅಂತ ಪಲ್ಲವಿ
ಹೋಗ್ತಾಳೆ. ರಾತ್ರಿ ರಾಘು ಝಾನ್ಸಿ ಹತ್ರ, ನಿಮಗೆ ಒಬ್ಬರಿಗೆ ಮಲಗೋಕ್ಕೆ ಭಯ ಆಗುತ್ತಲ್ವಾ, ನಾನು ನಿಮ್ಮ ಜೊತೆ ಮಲಗ್ತೀನಿ ಅಂತ ಖುಷಿಯಿಂದ ಝಾನ್ಸಿ ಜೊತೆ ಮಲಗ್ತಾನೆ. ಆಗ ಝಾನ್ಸಿಗೂ ಖುಷಿ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.